ಓಂ ಶ್ರೀ ಗುರುಭ್ಯೋ ನಮಃ. Shat Gayithri Purashcharana Mahayayagna ವನ್ನು ಪುಷ್ಕರ್ ರಾಜಸ್ಥಾನದಲ್ಲಿ ದಿನಾಂಕ ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರಿಂದ ಹತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಆಯೋಜಿಸಲಾಗುತ್ತಿದೆ. ಈ ಒಂದು ಮಹಾಯಜ್ಞವನ್ನು To End Terrorism, Establish Hindu Rashtra ಹಾಗೂ ರಿಸ್ಟೋರ್ ಗ್ಲೋಬಲ್ ಪೀಸ್ ಅವರ ವತಿಯಿಂದ ಆಯೋಜಿಸಲಾಗುತ್ತದೆ. ಈ ದಿನ ನಮ್ಮ ಜೊತೆ ಈ ಒಂದು ಕಾರ್ಯಕ್ರಮದ ಆಯೋಜಕರು ಹಾಗೂ ರಾಷ್ಟ್ರೀಯ ಸಂಘಟಕರಾದಂತಹ ಶ್ರೀ ಆರ್ ರವಿಕುಮಾರ್ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಬ್ರಾಹ್ಮಣರ ಮುಖಂಡರು ಸಹ ಹೌದು, ಸಮಾಜ ಸೇವಕರು ಸಹ ಹೌದು. ಅದಲ್ಲದೆ ರಾಷ್ಟ್ರೀಯ ಸ ಸಂಘಟಕರಾದಂತಹ ಡಾಕ್ಟರ್ ಎಂ ವೆಂಕಟರಾಮನ್ ಅವರು, ಮಾಜಿ ವಿಜ್ಞಾನಿಗಳು, ಡಿ ಆರ್ ಡಿ ಅವರು ನಮ್ಮ ಜೊತೆ. ಸರ್, ನಮಸ್ಕಾರ ಸರ್. ಈ ಒಂದು ಕಾರ್ಯಕ್ರಮದ ಕುರಿತು ರಾಷ್ಟ್ರೀಯ ಸಂಘಟಕರು ನಮ್ಮ ಆತ್ಮೀಯರಾದಂತಹ ಆರ್ ರವಿಕುಮಾರ್ ಅವರು ಈ ಕಾರ್ಯಕ್ರಮದ ಕುರಿತು ಅನಿಸಿಕೆ ಹಂಚ್ಕೊತಾ ಇದ್ದಾರೆ. ಸರ್, ದಯವಿಟ್ಟು ಹೇಳಿ ಈ ಕಾರ್ಯಕ್ರಮದ ಕುರಿತು.
ಎಲ್ರಿಗೂ ನಮಸ್ಕಾರ. ನನಗೆ ಒಂದು ತಿಂಗಳ ಕೆಳಗಡೆ ನಮ್ಮ ಪುಷ್ಕರ್ ಮಹಾರಾಜರವರು ಕರೆಯನ್ನು ಮಾಡಿ, ತಾವು ನಾಲ್ಕೈದು ವರ್ಷಗಳಿಂದ ಅತ್ಯುತ್ತಮವಾಗಿ ಬ್ರಾಹ್ಮಣ ಸಮುದಾಯಕ್ಕೆ ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ ಅಂತ ನಮಗೆ ತಿಳಿದು ಬಂದಿದೆ. ಅದೇ ರೀತಿಯಾಗಿ ತಮಗೆ ಗ್ಲೋಬಲ್ ಅವಾರ್ಡ್ ಬ್ರಾಹ್ಮಿನ್ ಸಹ ತಮಗೆ ಬಂದಿದೆ ಅಂತ ಹೇಳಿ, ಇನ್ ಇಂತಹ ಒಂದು ದೊಡ್ಡ ಪುಷ್ಕರ್ನಲ್ಲಿ ಗಾಯತ್ರಿ ಮಹಾಯಜ್ಞವನ್ನು ಕೈಗೊಳ್ತಾ ಇದ್ದೇವೆ. ಸರಿಸುಮಾರು ಐವತ್ತು ಎಕರೆ ವಿಸ್ತೀರ್ಣದಲ್ಲಿ ಇಂತಹ ಒಂದು ದೊಡ್ಡ ಯಜ್ಞವನ್ನು ಮಾಡ್ತಾ ಇದ್ದೇವೆ. ಕಲಿಯುಗದಲ್ಲಿ ಇಂತಹ ಒಂದು ಬ್ರಹ್ಮದೇವ ಇರುವಂತಹ ಒಂದು ದೇವಸ್ಥಾನದ ಪುಷ್ಕರ್.
Shat Gayithri Purashcharana Mahayayagna ವನ್ನು ರಾಜಸ್ಥಾನದ ಪುಷ್ಕರ್ನಲ್ಲಿ ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಕುರಿತು ಪೂರ್ವಭಾವಿ ಸಭೆಯನ್ನು ಬೆಂಗಳೂರಿನ ಸೀತಾ ಸರ್ಕಲ್ ಗಿರಿನಗರದಲ್ಲಿರುವ ಸಾಲಿಗ್ರಾಮದಲ್ಲಿ ಇದೇ ತಿಂಗಳು, ಅಂದರೆ ಜನವರಿ ಹತ್ತರಂದು ಶನಿವಾರ ಸಂಜೆ ಆರರಿಂದ ಈ ಒಂದು ಕಾರ್ಯಕ್ರಮವನ್ನು, ಪೂರ್ವಭಾವಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಒಂದು ಪೂರ್ವಭಾವಿ ಸಭೆಗೆ ನಗರದ ಪ್ರಮುಖ ಗಣ್ಯರು ಆಗಮಿಸುತ್ತಿದ್ದಾರೆ. ಈಗಾಗಲೇ ಮಿಸ್ಟರ್ ರವಿಕುಮಾರ್ ಅವರು ಯಾವ್ಯಾವ ಗಣ್ಯರು ಆಗಮಿಸಬಹುದು ಎಂದು ನಿರೀಕ್ಷಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈಗ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಿಮ್ಮ ಬಿ ಕೆ ಪ್ರಕಾಶ್ ಭಾರದ್ವಾಜ್.
ಇಂಥ ಒಂದು ಯಜ್ಞವನ್ನು ಮಾಡ್ತಾ ಇದ್ದೇವೆ, ತಾವುಗಳು ಕೈ ಜೋಡಿಸ್ಬೇಕು ಅಂತ ನಮಗೆ ಹೇಳಿದಾಗ ನಮಗೆ ಭಾಳ ಹರ್ಷಿತರಾಗಿ ನಾವೇನು ಮಾಡಿದ್ವಿ ಅಂತಂದರೆ, ಎಲ್ಲ ಒಂದು ಬ್ರಾಹ್ಮಣ ಸಮುದಾಯ, ಅಂತಾರಾಷ್ಟ್ರೀಯ ಬ್ರಾಹ್ಮಣ ಸಮುದಾಯವನ್ನು ಒಟ್ಟುಗೂಡಿಸಲು ಪ್ರಯತ್ನ ಮಾಡಿ ನೇಪಾಳದಿಂದ ಬ್ರಾಹ್ಮಣ ಸಂಘಟನೆ ಆಗಿರ್ಬೋದು, ಬಾಂಗ್ಲಾದೇಶದಿಂದ ಬ್ರಾಹ್ಮಣ ಸಂಘಟನೆ ಆಗಿರ್ಬೋದು, ದುಬೈಯಿಂದ ಆಗಿರ್ಬೋದು, ಒಡಿಸ್ಸಾಯಿಂದ ಆಗಿರ್ಬೋದು. ಅದೇ ರೀತಿಯಾಗಿ ನಮ್ಮ ಮಾಜಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭೆಯ ಅಧ್ಯಕ್ಷರಾದ ಅಶೋಕ್ ಕಾರ್ನಳ್ಳಿ ಅವರನ್ನು ಸಹ ಸಂಪರ್ಕಿಸಿ ಇಂಥ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಅವರು ಕೂಡ ನಮಗೆ ಪ್ರೋತ್ಸಾಹವನ್ನು ನೀಡಿದರು. ನೀಡಿ ಈಗ ಒಂದು ಮೂವತ್ತು ದಿನದಲ್ಲಿ ಅನೇಕ ರೀತಿಯಾಗಿ ಸಂಘಟನೆಯನ್ನು ಮಾಡಲಿಕ್ಕೆ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಪುಷ್ಕರ್ ಮಹಾರಾಜರು ಅವರು ಒಂದು ದೊಡ್ಡ ಸನ್ಯಾಸಿಗಳು ಹೌದು, ಅವರು ದೊಡ್ಡ ವೇದ ಪಂಡಿತರು ಹೌದು ನಮ್ಮ ನಾರ್ತ್ ಇಂಡಿಯಾದಲ್ಲಿ. ಸೊ ಅವರು ನಮಗೆ ಇದೇ ಶನಿವಾರ ಹತ್ತನೇ ತಾರೀಕು ಸಾಲಿಗ್ರಾಮ ಪಾರ್ಟಿ ಹಾಲ್ನಲ್ಲಿ ಒಂದು ಆಶೀರ್ವಾದ ವಚನ ಹಾಗೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡಲು ಬರ್ತಾ ಇದ್ದಾರೆ. ಸೊ ಸರಿಸುಮಾರು ಸಂಜೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಸಾಲಿಗ್ರಾಮ ಪಾರ್ಟಿ ಹಾಲ್ನಲ್ಲಿ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಸಭಾ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇದಕ್ಕೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ರಘುನಾಥರಾಗಿರ್ಬೋದು, ನಮ್ಮ ಅಶೋಕ್ ಕಾರ್ನಳ್ಳಿ ಅಡ್ವೊಕೇಟ್ ಜನರಲ್ ಆಗಿರ್ಬೋದು, ನಮ್ಮ ಶಾಸಕರಾದ ರವಿ ಸುಬ್ರಹ್ಮಣ್ಯ ಆಗಿರ್ಬೋದು, ನಮ್ಮ ಬ್ರಾಹ್ಮಣ್ ಬೋರ್ಡ್ ಚೇರ್ಮನ್ ಆಗಿರತಕ್ಕಂಥ ಜಯಸಿಂಹರಾಗಿರಾಗಿರ್ಬೋದು, ಅದೇ ರೀತಿಯಾಗಿ ಅನೇಕ ಪ್ರಮುಖರು ಸಹ ಇದಕ್ಕೆ ಪಾಲ್ಗೊಳ್ತಾ ಇದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಬ್ರಾಹ್ಮಣ ಸಮುದಾಯ ಪಾಲ್ಗೊಳ್ಳಬೇಕು. ಇಂತಹ ಒಂದು ಯಜ್ಞಕ್ಕೆ ಕೈ ಜೋಡಿಸಿದ್ದೇ ಆದಲ್ಲಿ ನಮ್ಮ ಸಮುದಾಯ ಇನ್ನೂ ಗಟ್ಟಿಯಾದರೆ, ನಮ್ಮ ಧರ್ಮ ಇನ್ನೂ ಗಟ್ಟಿಯಾದರೆ, ನಮ್ಮ ಡಿಜಿಟಲ್ ಇಂಡಿಯಾ ಏನಿದೆ ಕನಸು, ಅದು ಡಿವೈನ್ ಇಂಡಿಯಾ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ತಾ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ.
Shat Gayithri Purashcharana Mahayayagna ವನ್ನು ರಾಜಸ್ಥಾನದ ಪುಷ್ಕರ್ನಲ್ಲಿ ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಕುರಿತು ಪೂರ್ವಭಾವಿ ಸಭೆಯನ್ನು ಬೆಂಗಳೂರಿನ ಸೀತಾ ಸರ್ಕಲ್ ಗಿರಿನಗರದಲ್ಲಿರುವ ಸಾಲಿಗ್ರಾಮದಲ್ಲಿ ಇದೇ ತಿಂಗಳು, ಅಂದರೆ ಜನವರಿ ಹತ್ತರಂದು ಶನಿವಾರ ಸಂಜೆ ಆರರಿಂದ ಈ ಒಂದು ಕಾರ್ಯಕ್ರಮವನ್ನು, ಪೂರ್ವಭಾವಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಒಂದು ಪೂರ್ವಭಾವಿ ಸಭೆಗೆ ನಗರದ ಪ್ರಮುಖ ಗಣ್ಯರು ಆಗಮಿಸುತ್ತಿದ್ದಾರೆ. ಈಗಾಗಲೇ ಮಿಸ್ಟರ್ ರವಿಕುಮಾರ್ ಅವರು ಯಾವ್ಯಾವ ಗಣ್ಯರು ಆಗಮಿಸಬಹುದು ಎಂದು ನಿರೀಕ್ಷಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈಗ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಿಮ್ಮ B K Prakash Bharadwaj. Mister Ravikumar ಅವರೇ, ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಈ ಒಂದು ಮಹಾಯಜ್ಞವನ್ನು ಆರಂಭಿಸಿದ್ದಾರೆ. ಅದಲ್ಲದೆ ನಮ್ಮ ಈ ಬ್ರಾಹ್ಮಿಣ್ಸ್ಗಳ ಕಮ್ಯುನಿಟಿಗೆ, ಬ್ರಾಹ್ಮಿಣ್ಸ್ಗಳಿಗೆ ಯಾವ ಒಂದು ರೀತಿ ಅನುಕೂಲ ಮಾಡಿಕೊಡ್ತಾ ಇದ್ದೀರಾ ಈ ಒಂದು ಮಹಾಯಜ್ಞದಿಂದ? ಅಲ್ಲದೆ ಆರ್ಥಿಕವಾಗಿ ಹಿಂದುಳಿದ ಬಡವರಿಗೆ, ಬ್ರಾಹ್ಮಣರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅಂತ ಸ್ವಲ್ಪ ತಿಳಿಸ್ಕೊಡಕ್ಕಾಗತ್ತಾ?
ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸರಿಸುಮಾರು ಐದು ವರ್ಷದಿಂದ ನಾನು ಸತತವಾಗಿ ನಮ್ಮ ಬ್ರಾಹ್ಮಣ ಸಂಘಟನೆಯಲ್ಲಿ, ಬ್ರಾಹ್ಮಣ ಸಮುದಾಯದಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥದ್ದು. ನಮ್ಮ ಈ ಬ್ರಾಹ್ಮಣರ ಸಂಘಟನೆ ಕರ್ನಾಟಕದಲ್ಲಿ ಅನೇಕ ರಾಜ್ಯಗಳಿಗೂ ಸಹ ಮುಟ್ಟಿಸಿ ಅನೇಕ ದೇಶಗಳಿಗೂ ಸಹ ನಾನು ಹೋಗಿ ಬಂದಿರತಕ್ಕಂಥದ್ದು. ನಮಗೆ ಯಾವಾಗಲೂ ಒಂದು ಕಂಪ್ಲೇಂಟ್ ಬರುತ್ತೆ, ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ನಮ್ಮ ಪುರೋಹಿತರು ಯಾವಾಗಲೂ ಹೇಳ್ತಾರೆ, ಬಡತನ ಇದೆ, ನಾವು ತೀರ್ಥಯಾತ್ರೆಗೆ ಹೋಗಬೇಕು ನಾರ್ತ್ ಸೈಡು ಅಂತ ಹೇಳತಕ್ಕಂಥದ್ದಾಗಿರ್ಬೋದು. ಆಮೇಲೆ ವಧುವರರ ಒಂದು ಕೊರತೆ ಇದೆ ನಮ್ಮ ಬ್ರಾಹ್ಮಣರಲ್ಲಿ ಹೆಚ್ಚು ಹೆಚ್ಚು ಅಂತ ಹೇಳ್ತಾ ಇರ್ತಾರೆ. ಅದೇ ರೀತಿಯಾಗಿ ಯುವಕರು ಮುಂದೆ ಬರ್ತಾರೆ. ನಮ್ಮ ಬ್ರಾಹ್ಮಣ ಯುವಕರು ಬಂದು ನಮ್ಮ ಧರ್ಮವನ್ನು ಎತ್ತಿ ಹಿಡಿದಾಗ ಮಾತ್ರ ನಮ್ಮ ಹಿಂದೂ ಸಮಾಜ ಗಟ್ಟಿಗೊಳಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದರ ಉದ್ದೇಶವನ್ನು ನಾನೆಲ್ಲ ಇಟ್ಟುಕೊಂಡು ಈಗ ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ದಿನ ಸತತವಾಗಿ ಈ ಪುಷ್ಕರ್ ಗಾಯತ್ರಿ ಯಜ್ಞಪೀಠದ ಸಲುವಾಗಿ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ಅನೇಕ ರಾಜ್ಯಾದ್ಯಂತ ನಾನು ಸಂಘಟನೆ ಮಾಡ್ತಾ ಇರತಕ್ಕಂಥದ್ದು. ಇದು ನಮ್ಮ ಉತ್ತರ ಭಾರತದ ಸ್ವಾಮೀಜಿಗಳಿಗಾಗಿರಬಹುದು, ಅದೇ ರೀತಿ ಕಾಶಿ, ಅಯೋಧ್ಯ, ವಾರಣಾಸಿ ಇಲ್ಲಿರ್ತಕ್ಕಂಥ ಮಾತಾ ಹಾಗೂ ಸ್ವಾಮೀಜಿ ಅವರಿಗೆ ಮನವರಿಕೆ ಆಗಿರತಕ್ಕಂಥದ್ದು ಗೊತ್ತಾಗಿದೆ. ಸೊ ಇದನ್ನು ನಾವು ಮುಂದೆ ತಗೊಂಡೋಗ್ತಾ ಇದ್ವಿ. ನಮ್ಮ ಮುಖ್ಯ ಉದ್ದೇಶ ಏನು ಅಂತಂದರೆ, ನಮ್ಮ ಈ ಕರ್ನಾಟಕದಲ್ಲಿ ನಲವತ್ತು ಲಕ್ಷಕ್ಕೂ ಅಧಿಕ ಬ್ರಾಹ್ಮಣರಿದ್ದಾರೆ. ಅದರಲ್ಲಿ ತೀರಾ ಕಡುತನ ಕಡು ಬಡತನ ಇರತಕ್ಕಂಥದ್ದಾಗಿರ್ಬೋದು, ಅನೇಕ ತೊಂದರೆಗಳಿರ್ತಕ್ಕಂಥದ್ದಾಗಿರ್ಬೋದು. ಸೊ ತೀರ್ಥಯಾತ್ರೆ ಒಂದು ಮುಖ್ಯ ಉದ್ದೇಶ. ಯಾಕೆ ಅಂತಂದರೆ ನಮ್ಮ ಪ್ರಕಾಶ್ಜಿ ಮಹಾರಾಜ್ ಅವ್ರದ್ದು ಕಾಶಿಲಾಗಿರ್ಬೋದು, ಅಯೋಧ್ಯೆಯಲ್ಲಾಗಿರ್ಬೋದು, ಪುಷ್ಕರ್ನಲ್ಲಿ ಆಗಿರ್ಬೋದು, ವಾರಣಾಸಿಯಲ್ಲಿ ಆಗಿರ್ಬೋದು, ಪ್ರಯಾಗ್ರಾಜ್ನಲ್ಲಿ ಆಗಿರ್ಬೋದು, ಅವ್ರದ್ದೇ ಆದಂಥ ಒಂದು ಪ್ರಭಾವ ಇದೆ, ಅವ್ರದ್ದೇ ಆದಂಥ ಆಶ್ರಮಗಳಲ್ಲಿದೆ. ಸೊ ನಮ್ಮ ಈ ಕರ್ನಾಟಕದಿಂದ ಬ್ರಾಹ್ಮಣರಲ್ಲಿ ಹೋದಾಗ ಅವರಿಗೆ ಉಳ್ಕೊಳ್ಳೋದಕ್ಕಾಗಿರ್ಬೋದು, ಅದೇ ರೀತಿ ಅಲ್ಲಿ ಊಟ ವಸತಿ ಅದನ್ನು ಉಚಿತವಾಗಿ ಮಾಡಬೇಕು ಅಂತ ಒಂದು ನಮಗೆ ಉದ್ದೇಶ ಇದೆ. ಅದೇ ರೀತಿಯಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಬ್ರಾಹ್ಮಣರನ್ನ ನಮ್ಮ ಕರ್ನಾಟಕದಿಂದ ಉಚಿತವಾಗಿ ಈ ಪುಷ್ಕರ್ ಗಾಯತ್ರಿ ಯಜ್ಞಕ್ಕೆ ಅವರನ್ನು ಕರ್ಕೊಂಡು ಹೋಗಬೇಕು ಅಂತ ನಾವು ನಾವು ಒಂದು ಯೋಚನೆ ಹಾಗೂ ಯೋಜನೆಯನ್ನು ಮಾಡ್ತಾ ಇರತಕ್ಕಂಥದ್ದು. ನಮ್ಮ ಪುಷ್ಕರ್ ಮಹಾರಾಜರು ಕೂಡ ನಾವು ಸಂಪರ್ಕ ಮಾಡಿ ಅವರು ಕೂಡ ನಾವು ಮಾತಾಡ್ತಾ ಇರೋದಿದ್ದೇವೆ. ಇನ್ನೊಂದು ಏನಪ್ಪಾ ಅಂತಂದ್ರೆ, ನಮಗೆ ಉತ್ತರ ಭಾರತದಿಂದ ಸಹ ನಮಗೆ ಈ ಸರಿಸುಮಾರು ಒಂದು ತಿಂಗಳಿಂದ ಬಹಳ ಕಾರ್ಯಗಳು ಬರ್ತಾ ಇದೆ. ನಮಗೆ ವಧುವರರಿಗೆ ಬಹಳ ಕೊರತೆ ಇದೆ. ನನಗೆ ಮಗಳಿದ್ದಾಳೆ, ಇಲ್ಲ ಮಗ ಇದ್ದಾನೆ, ನಿಮ್ಮ ದಕ್ಷಿಣ ಭಾರತದಿಂದ ನಮಗೆ ಅನುಕೂಲ ಮಾಡಿಕೊಡಿ, ಇಲ್ಲಾಂದ್ರೆ ಅವರು ಬೇರೆ ಒಂದು ಜಾತಿಗೆ ಹೋಗುವಂಥ ಒಂದು ಒಂದು ಡೇಂಜರ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಸಹ ನಾವು ಹೆಂಗೆ ಒಟ್ಟುಗೂಡಿಸೋದು ಅಂತ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಬ್ರಾಹ್ಮಣ ಉದ್ಯಮಿಗಳು ಬಹಳ ಜನ ಇದ್ದಾರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ. ಅವ್ರಿಗೂ ಸಹ ನಾವು ಉತ್ತರ ಭಾರತದಲ್ಲಿ ನಮ್ಮ ಗುರುಗಳ ಜೊತೆ ಆಗಿರ್ಬೋದು, ಅನೇಕ ಮುಖಂಡರ ಜೊತೆ, ಅನೇಕ ನಮ್ಮ ವ್ಯಾಪಾರಸ್ಥರ ಜೊತೆ ಕೂಡ ಅಲ್ಲಿ ಉತ್ತರ ಭಾರತದಲ್ಲಿ ಮಾತನಾಡಿ ಹೇಗೆ ಅವರ ಸರಕುಗಳನ್ನು ಅಲ್ಲಿಗೆ ಸಾಗಾಣಿಕೆ ಮಾಡುವಂಥದ್ದು, ಹೇಗೆ ಅವರ ಬಿಸ್ನೆಸ್ಸನ್ನು ಹೆಚ್ಚು ಮಾಡುವಂಥದ್ದು, ಅಲ್ಲಿರ್ತಕ್ಕಂಥ ಬ್ರಾಹ್ಮಣರು ದಕ್ಷಿಣದಲ್ಲಿ ಹೇಗೆ ಅವರ ವ್ಯಾಪಾರ ವಹಿವಾಟುಗಳನ್ನು ಹೆಚ್ಚು ಮಾಡುವಂಥದ್ದು ಉದ್ದೇಶಗಳನ್ನೆಲ್ಲ ನಾವು ಇಟ್ಕೊಂಡು ನಮ್ಮ ಸಂಘಟನೆ ಹಾಗೂ ನಮ್ಮ ಬ್ರಾಹ್ಮಣ ಸಮುದಾಯವನ್ನು ಗಟ್ಟಿಯಾಗಿ ಹೇಗೆ ಮಾಡೋದು ಅಂತ ನಾವೊಂದು ಟೀಮನ್ನು ಕಟ್ಕೊಂಡಿದ್ದೇವೆ. ಕಟ್ಕೊಂಡು ನಾವು ಮುನ್ನುಗ್ತಾ ಇದ್ದೇವೆ. ಅದಕ್ಕೆ ಎಲ್ಲರ ಆಶೀರ್ವಾದ ಬೇಕು, ಎಲ್ಲರ ಪ್ರೋತ್ಸಾಹವೂ ಸಹ ನಮಗೆ ಬೇಕಾಗಿದೆ ಇಂಥ ಸಂದರ್ಭದಲ್ಲಿ.
ಈ ಒಂದು ಕಾರ್ಯಕ್ರಮಕ್ಕೆ ಸಂಘಟನೆ, ಸಂಸ್ಕೃತಿ ಅದಲ್ಲದೆ ಹೆಚ್ಚಿನ ವಿವರಗಳಿಗೆ ಈಗಾಗಲೇ ರವಿಕುಮಾರ್ ಅವರು ಹೇಳಿದರು. ಆರ್ಥಿಕವಾಗಿ ಹಿಂದುಳಿದ ಬ್ರಾಹ್ಮಣರಿಗೆ ಈ ಒಂದು ತೀರ್ಥ ಕ್ಷೇತ್ರಕ್ಕೆ ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ ಕರೆದುಕೊಂಡು ಹೋಗಿ ಕರೆದುಕೊಂಡು ಬರುವುದಲ್ಲದೆ ಅಲ್ಲಿ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ, ಎಲ್ಲ ಸೌಕರ್ಯಗಳನ್ನು ಅಲ್ಲಿ ಏರ್ಪಡಿಸಲಾಗುವುದಂತೆ ತಿಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಂದರೆ Shat Gayithri Purashcharana ಯಜ್ಞದ ಬಗ್ಗೆ ಹಾಗೂ ಈ ಒಂದು ಉಚಿತವಾಗಿ ಬ್ರಾಹ್ಮಣರನ್ನು ಕರೆದುಕೊಂಡು ಹೋಗುವ ಬಗ್ಗೆ ಸಂಪೂರ್ಣ ವಿವರಣೆಗಳಿಗೆ ಇದೇ ತಿಂಗಳು ಅಂದರೆ ಹತ್ತನೇ ತಾರೀಕು ಶನಿವಾರ ಸಂಜೆ ಆರು ಗಂಟೆಗೆ ಮರೆಯದೆ ತಪ್ಪದೆ ನೀವು ನಿಮ್ಮ ಕುಟುಂಬದವರು, ಸ್ನೇಹಿತರೆಲ್ಲರೂ ಬನ್ನಿ. ಬೆಂಗಳೂರಿನ ಗಿರಿನಗರದ ಸಾಲಿಗ್ರಾಮ ಪಾರ್ಟಿ ಹಾಲು, ಸೀತಾ ಸರ್ಕಲ್. ತಪ್ಪದೆ ಬರ್ತಿರಲ್ಲ, ನಿಮಗೆಲ್ಲರಿಗೂ ನಿರೀಕ್ಷಿಸ್ತೀವಿ, ನೀವೆಲ್ಲರೂ ಬರ್ತೀರ ಅಂತ ನಿರೀಕ್ಷಿಸ್ತೀವಿ. ಅದರಿಂದ ಇವಾಗ ನಾವೆಲ್ಲ ಒಟ್ಟಿಗೆ ಜಪಿಸೋಣ. ಧರ್ಮೋ ರಕ್ಷತಿ ರಕ್ಷಿತಃ, ಸರ್ವೇ ಜನ ಸುಖಿನೋ ಭವಂತು.
ರಕ್ಷತೆ ರಕ್ಷಿತಃ ಸರ್ವೇ ಜನ ಸುಖಿನೋ ಭವಂತು. ಸನಾತನ ಧರ್ಮಕ್ಕೆ
ಸನಾತನ ಧರ್ಮ ಕಿ
ಧರ್ಮಕ್ಕೆ
ಜೈ.
ಜೈ.
ಜೈ. ಸನಾತನ ಧರ್ಮ ಜಯವಾಗಲಿ, ಸನಾತನ ಧರ್ಮಕ್ಕೆ ಜಯವಾಗಲಿ,
ಪರಶುರಾಮ್ ಭಗವಾನ್ ಕಿ.
ಜೈ.
ಜೈ.